ಕರ್ನಾಟಕ ವಿಶ್ವವಿದ್ಯಾಲಯದ ಅಂತರ ಮಹಾವಿದ್ಯಾಲಯಗಳ ಧಾರವಾಡ ವಲಯ ಮಟ್ಟದ ಯುವ ಜನೋತ್ಸವ ಯೂನಿಫೆಸ್ಟ್ ಎರಡ್ ಸಾವಿರದ ಇಪ್ಪತ್ತೈದು ಡಿಸೆಂಬರ್ ಹನ್ನೆರಡರಿಂದ ಹದಿಮೂರರವರೆಗೆ ಶ್ರೀ ಮೃತ್ಯುಂಜಯ ಕಾಲೇಜಿನಲ್ಲಿ ಹಮ್ಮಿಕೊಳ್ಳಲಾಗಿದೆ ಎಂದು ಪ್ರಾಚಾರ್ಯರಾದಂಥ ನೀಲಕ್ಕ ಪಾಟೀಲ್ ಹೇಳಿದರು. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಕರ್ನಾಟಕ ವಿಶ್ವವಿದ್ಯಾಲಯದ ವ್ಯಾಪ್ತಿಯ ನೂರ ಹತ್ತು ಕಾಲೇಜುಗಳಿಗೆ ಆಹ್ವಾನ ನೀಡಲಾಗಿದ್ದು, ಪ್ರತಿ ಕಾಲೇಜಿನಿಂದ ನಲವತ್ತು ವಿದ್ಯಾರ್ಥಿಗಳಿಗೆ ಅವಕಾಶ ನೀಡಲಾಗಿದೆ. ವಿದ್ಯಾರ್ಥಿಗಳ ಪ್ರತಿಭೆಯನ್ನ ಹೊರಹಾಕಲು ಇದೊಂದು ಸುವರ್ಣ ಅವಕಾಶ. ಹಿಂದೂಸ್ತಾನಿ, ಕರ್ನಾಟಕ, ವಾದ್ಯ, ಜನಪದ ಸೇರಿದಂತೆ ಒಟ್ಟು ಒಂಬತ್ತು ಪ್ರಕಾರಗಳ ಸಂಗೀತ ಸ್ಪರ್ಧೆಗಳು, ನೃತ್ಯ, ಸಾಹಿತ್ಯ, ನಾಟಕ ಸೇರಿ ಒಟ್ಟು ಇಪ್ಪತ್ತೇಳು ಸ್ಪರ್ಧೆಗಳು ನಡೆಯಲಿವೆ ಎಂದರು. ಇನ್ನು ಡಿಸೆಂಬರ್ ಹನ್ನೆರಡರಂದು ಕರ್ನಾಟಕ ವಿಶ್ವವಿದ್ಯಾಲಯದ ಕುಲಪತಿ ಪ್ರೊಫೆಸರ್ ಎಎಂ ಖಾನ್ ಯುವ ಜನೋತ್ಸವ ಉದ್ಘಾಟಿಸುವರು. ಮುಖ್ಯ ಅತಿಥಿಗಳಾಗಿ ಪ್ರಾದೇಶಿಕ ಕಾಲೇಜು ಶಿಕ್ಷಣ ಇಲಾಖೆ ನಿರ್ದೇಶಕರಾದ ಕರೀಮುನ್ನಿಸಾ ಸೈಯದ್ ಆಗಮಿಸುವರು. ಇನ್ನು ಈ ಪತ್ರಿಕಾಗೋಷ್ಠಿಯಲ್ಲಿ ಸಿಎಸ್ ಪಾಟೀಲ್, ಅಶೋಕ್ ಚಿಕ್ಕೋಡಿ, ಶಿವಳ್ಳಿ ಸೇರಿದಂತೆ ಮೊದಲಾದವರು ಉಪಸ್ಥಿತರಿದ್ದರು.
ಈ ವರ್ಷ ನಾವು ಕರ್ನಾಟಕ ವಿಶ್ವವಿದ್ಯಾಲಯದ ಅಂತರ್ ಮಹಾವಿದ್ಯಾಲಯಗಳ ಧಾರವಾಡ ವಲಯ ಮಟ್ಟದ ಯುವ ಜನೋತ್ಸವ ಯೂನಿಫೆಸ್ಟ್ ಟೂ ತೌಸಂಡ್ ಟ್ವೆಂಟಿ ಫೈವ್ ಅನ್ನ ನಮ್ಮ ಮಹಾವಿದ್ಯಾಲಯದಲ್ಲಿ ಆಯೋಜಿಸ್ತಾ ಇರೋದು ನಮಗೆ ಬಹಳ ಹೆಮ್ಮೆ ಮತ್ತು ಅಭಿಮಾನ ಅನ್ನಿಸ್ತಾ ಇದೆ. ವಿದ್ಯಾರ್ಥಿಗಳಲ್ಲಿರುವಂತಹ ಪ್ರತಿಭೆಯನ್ನ, ಅವರಲ್ಲಿರುವಂತಹ ಕಲೆಯನ್ನ ಬೆಳಕಿಗೆ ತರಲಿಕ್ಕೆ ಹಾಗೂ ಆ ಪ್ರತಿಭೆಯನ್ನ ಅಭಿವ್ಯಕ್ತಪಡಿಸಲಿಕ್ಕೆ ಇದೊಂದು ಸುವರ್ಣ ಅವಕಾಶವಾಗಿದೆ. ಈ ಯುವಜನೋತ್ಸವ ಅನ್ನೋದು ಇದು ನಮ್ಮ ನಾಡಿನ ಸಾಂಸ್ಕೃತಿಕ ಪ್ರತೀಕವಾಗಿದೆ. ಸಂಗೀತ, ಸಾಹಿತ್ಯ, ಶಿಲ್ಪ ಇವುಗಳನ್ನ ಹೊರಹೊಮ್ಮಲಿಕ್ಕೆ ಈ ಯುವಜನೋತ್ಸವ ಒಂದು ವೇದಿಕೆಯನ್ನ ಒದಗಿಸ್ತಾ ಇದೆ. ಈ ಯುವಜನೋತ್ಸವದಲ್ಲಿ ಒಟ್ಟು ಇಪ್ಪತ್ತೇಳು ಇವೆಂಟ್ಸ್ಗಳು ಇದ್ದಾವೆ. ಸಂಗೀತದಲ್ಲಿ ಒಂಬತ್ತು ಸ್ಪರ್ಧೆಗಳಿದಾವೆ. ಅದರಲ್ಲಿ ಹಿಂದೂಸ್ತಾನಿ ಸಂಗೀತ, ಕರ್ನಾಟಕಿ ಸಂಗೀತ, ಆ, ವಾದ್ಯ ಸಂಗೀತ, ಫೋಕ್ ಆರ್ಕೆಸ್ಟ್ರಾ, ಸಮೂಹ ಗಾಯನ, ಪಾಶ್ಚಿಮಾತ್ಯ ಸಂಗೀತ, ಹೀಗೆ ಒಟ್ಟು ಒಂಬತ್ತು ಇವೆಂಟ್ಗಳು ಸಂಗೀತದಲ್ಲಿವೆ. ಹಾಗೇನೆ ನೃತ್ಯದಲ್ಲಿ ಜಾನಪದ ನೃತ್ಯ, ಬುಡಕಟ್ಟು ನೃತ್ಯ, ಶಾಸ್ತ್ರೀಯ ನೃತ್ಯಗಳು ಇದ್ದಾವೆ. ಅದಲ್ಲದೆ ಸಾಹಿತ್ಯಕ್ಕೆ ಸಂಬಂಧಿಸಿದ ಹಾಗೆ ರಸಪ್ರಶ್ನೆ ಆ, ಸ್ಪರ್ಧೆ, ಭಾಷಣ ಸ್ಪರ್ಧೆ, ಚರ್ಚಾ ಸ್ಪರ್ಧೆಗಳನ್ನು ಕೂಡ ಈ ಒಂದು ಯುವಜನೋತ್ಸವದಲ್ಲಿ ಆಯೋಜಿಸಲಾಗಿದೆ. ಹಾಗೇನೆ ಥಿಯೇಟರ್ ಇವೆಂಟ್ಸ್ ಬರ್ತವೆ. ಥಿಯೇಟರ್ ಇವೆಂಟ್ಸ್ನಲ್ಲಿ skit, mime, mimicry, one act play, ಏಕಾಂಕ ನಾಟಕ, ಹೀಗೆ ವಿವಿಧ ಸ್ಪರ್ಧೆಗಳನ್ನ ಈ ಥಿಯೇಟರ್ ಇವೆಂಟ್ಸ್ನಲ್ಲಿ ಹಮ್ಮಿಕೊಳ್ಳಲಾಗಿದೆ. ಹಾಗೇನೆ ಅಂದ್ರೆ ಒಟ್ಟು ಇದರಲ್ಲಿ ಮ್ಯೂಸಿಕ್, ಸಂಗೀತಕ್ಕೆ ಸಂಬಂಧಿಸಿದ ಹಾಗೆ, ಡಾನ್ಸ್ಗೆ ಸಂಬಂಧಿಸಿದ, ನೃತ್ಯಕ್ಕೆ ಸಂಬಂಧಿಸಿದ ಹಾಗೆ ಲಿಟ್ರರಿ ಇವೆಂಟ್ಸ್, ಥಿಯೇಟರ್ ಇವೆಂಟ್ಸ್, ಆಮೇಲೆ ಫೈನ್ ಆರ್ಟ್ಸ್ಗಳು ಬರ್ತವೆ. ಫೈನ್ ಆರ್ಟ್ಸ್ದಲ್ಲಿ ಅದು ಪೇಂಟಿಂಗ್, On spot painting, poster making, collage, clay modelling, ಹೀಗೆ ವಿಭಿನ್ನ ಪ್ರತಿಭೆಯನ್ನ ಹೊರಮುಟ್ಟಲಿಕ್ಕೆ ಈ ಫೈನ್ ಆರ್ಟ್ಸ್ ಸ್ಪರ್ಧೆಗಳನ್ನು ಕೂಡ ಆಯೋಜಿಸಲಾಗಿದೆ. ಸೊ ಅಂದ್ರೆ ಒಟ್ಟಿನಲ್ಲಿ ಇದೆಲ್ಲ ಸೇರಿ, ಅಂದ್ರೆ ಸಂಗೀತ, ನೃತ್ಯ, ಸಾಹಿತ್ಯ, ಥಿಯೇಟರ್ ಇವೆಂಟ್ಸ್ ಮತ್ತು ಫೈನ್ ಆರ್ಟ್ಸ್, ಹೀಗೆ ವಿವಿಧ ಸೆಕ್ಷನ್ಗಳಲ್ಲಿ ಒಟ್ಟು ಇಪ್ಪತ್ತೇಳು ಸ್ಪರ್ಧೆಗಳನ್ನ ಹಮ್ಮಿಕೊಳ್ಳಲಾಗಿದೆ. ಈ ಒಂದು ಯುವಜನೋತ್ಸವದಲ್ಲಿ ಕರ್ನಾಟಕ ವಿಶ್ವವಿದ್ಯಾಲಯದ ಅಡಿಯಲ್ಲಿ ಬರುವಂತಹ ಧಾರವಾಡ ಜಿಲ್ಲೆಯ ಒಟ್ಟು ಒಂದು ನೂರ ಹತ್ತು ಮಹಾವಿದ್ಯಾಲಯಗಳು ಈ ಯುವಜನೋತ್ಸವದಲ್ಲಿ ಭಾಗವಹಿಸಲಿಕ್ಕೆ ಅವಕಾಶ ಇದೆ. ಅದರ ಜೊತೆಗೆ ಒಂದು ಮಹಾವಿದ್ಯಾಲಯದಿಂದ ನಲವತ್ತು ವಿದ್ಯಾರ್ಥಿಗಳಿಗೆ ಭಾಗವಹಿಸಲಿಕ್ಕೆ ಅವಕಾಶವನ್ನ ಮಾಡಿಕೊಡ್ಲಾಗಿದೆ. ವಿವಿಧ ಕ್ಷೇತ್ರಗಳಲ್ಲಿ ಪ್ರಾವೀಣ್ಯತೆಯನ್ನ ಹೊಂದಿದವರನ್ನ ನಾವು ಈ ಸ್ಪರ್ಧೆಗಳಿಗೆ ನಿರ್ಣಾಯಕರಂತ ಹೇಳಿ ಆಹ್ವಾನಿಸಿದ್ದೇವೆ. ಯಾಕಂದ್ರೆ ಧಾರವಾಡ ಒಂದು ಸಾಂಸ್ಕೃತಿಕ ನಗರ. ಹಾಗಾಗಿ ನಮ್ಗೆ ಇಲ್ಲಿ ಕಲಾವಿದರಿಗೆ ಮತ್ತು ಆ ಕಲಾ ಕ್ಷೇತ್ರದಲ್ಲಿ, ಆ, ಸಂಗೀತ ಸಾಹಿತ್ಯ ಕ್ಷೇತ್ರದಲ್ಲಿ ಪರಿಣತಿಯನ್ನ ಹೊಂದಿದವ್ರಿಗೆ ಏನೂ ಕೊರತೆ ಇಲ್ಲ. ಹಾಗಾಗಿ ನಾವು ಆ ಒಂದು ಕ್ಷೇತ್ರದಲ್ಲಿ ಆ, ಪ್ರಾವೀಣ್ಯತೆಯನ್ನ ಹೊಂದಿದಂತಹ ನಿರ್ ಆ, ಆ, ವ್ಯಕ್ತಿಗಳನ್ನ ನಾವು ನಿರ್ಣಾಯಕರನ್ನಾಗಿ ನಿಷ್ಪಕ್ಷಪಾತವಾದಂತಹ ನಿರ್ಣಯವನ್ನ ತೆಗೆದುಕೊಳ್ಳಿಕ್ಕೆ ಸಾಧ್ಯವಾಗುತ್ತದೆ ಅನ್ನುವಂತಹ ನಿಟ್ಟಿನಲ್ಲಿ ನಾವು ಅವರನ್ನ ಈ ಕಾರ್ಯಕ್ರಮಕ್ಕೆ ಆ, ನಿರ್ಣಾಯಕರನ್ನಾಗಿ ಆಹ್ವಾನಿಸಿದ್ದೇವೆ. ಸೊ ನಮ್ಗೆ ಈ ಒಂದು ಯುವಜನೋತ್ಸವವನ್ನ ಮಾಡ್ಲಿಕ್ಕೆ ಕರ್ನಾಟಕ ವಿಶ್ವವಿದ್ಯಾಲಯದ ವಿದ್ಯಾರ್ಥಿ ಕಲ್ಯಾಣ ವಿಭಾಗದ ನಿರ್ದೇಶಕರಾದಂತಹ ಡಾಕ್ಟರ್ ಎಸ್ ಕೆ ಪವಾರ್ ಸರ್ ಅವರು ನಮಗೆ ಈ ಯುವಜನೋತ್ಸವವನ್ನ ಮಾಡ್ಲಿಕ್ಕೆ ನಿಮ್ಮ ಮಹಾವಿದ್ಯಾಲಯದಲ್ಲಿ ಮಾಡಬೇಕು ಮೇಡಮ್ ಅಂತ ಹೇಳಿದ್ರು. ಆವಾಗ ನಾವು ಅವ್ರು ಕೇಳಿದ ತಕ್ಷಣ ವಿತೌಟ್ ಎನಿ ಸೆಕೆಂಡ್ ಥಾಟ್ ನಾವು ಅದಕ್ಕೆ ಒಪ್ಕೊಂಡ್ವಿ. ಯಾಕಂದ್ರೆ ಆ, ಈ ಒಂದು ಯೂತ್ ಫೆಸ್ಟಿವಲ್ ನಲ್ಲಿ ಭಾಗವಹಿಸ್ಲಿಕ್ಕೆ ವಿದ್ಯಾರ್ಥಿಗಳಿಗೆ ಎಷ್ಟು ಒಂದು ಅವಕಾಶ ಇದೆನೋ, ಹಾಗೇನೆ ಅದನ್ನ ಆರ್ಗನೈಸ್ ಮಾಡೋದು ಕೂಡ ಬಹಳ ಇಂಪಾರ್ಟೆಂಟ್. ಸೊ ಈ ಆರ್ಗನೈಸ್ ಮಾಡ್ಲಿಕ್ಕೆ ನಮ್ಗೆ ಹೇಳಿದ್ದು, ಇದೊಂದು ನಾವು ಕೂಡ ನಮ್ಮ ದೃಷ್ಟಿಯಲ್ಲಿ ಇದೊಂದು ನಮ್ಗೆ ಅಪಾರ್ಚುನಿಟಿ ಅಂತ ಹೇಳ್ತೇವೆ. ನಾವು ವಿದ್ಯಾರ್ಥಿಗಳಿಗೆ ಹೇಳ್ತಿರ್ತೇವೆ, ಬಂದಂತಹ ಅವಕಾಶವನ್ನ ಸದುಪಯೋಗ ಪಡಿಸ್ಕೋಬೇಕು ಅಂತ ಹೇಳ್ತಿರ್ತೇವೆ. ಹಾಗೆ ಕರ್ನಾಟಕ ವಿಶ್ವವಿದ್ಯಾಲಯ ನಮ್ಗೆ ಇದೊಂದು ಆ, ಕೇಳ್ಕೊಂಡಾಗ, ಈ ಕಾರ್ಯಕ್ರಮವನ್ನ ಆಯೋಜಿ ಆಯೋಜಿಸ್ರಿ ಅಂತ ಕೇಳ್ಕೊಂಡಾಗ, ನಾವು ಇದು ನಮ್ಗೆ ಅಪಾರ್ಚುನಿಟಿ ಅಂತ ತಿಳ್ಕೊಂಡು, ಒಂದು ಚಾಲೆಂಜ್ ಅಂತ ತಿಳ್ಕೊಂಡು ನಾವು ಈ ಕಾರ್ಯಕ್ರಮವನ್ನ ಆಯೋಜಿಸ್ಲಿಕ್ಕೆ ಒಪ್ಕೊಂಡಿದ್ದೇವೆ. ನಮ್ಮ.